ಶುಭೋದಯ ಗುಡ್ ಮಾರ್ನಿಂಗ್ ಎವ್ರಿ ಒನ್ ಟುಡೇ ವಿಲ್ ಲರ್ನ್ ಗುಣಿತಾಕ್ಷರಗಳು ಫಾರ್ ಲೆಟರ್ ಲ ಆ್ಯಂಡ್ ವ ಬಿಫೋರ್ ದಟ್ ವಿಲ್ ಲರ್ನ್ ಫ್ಯೂ ಸೆಂಟೆನ್ಸಸ್ ದಟ್ ವೇರ್ ಈಸ್ ಯುವರ್ ಹೌಸ್ ದಟ್ ಇನ್ ಕನ್ನಡ ನಿಮ್ಮ ಮನೆ ಎಲ್ಲಿದೆ ಫಾರ್ ದಟ್ ಯು ಕ್ಯಾನ್ ರಿಪ್ಲೈ ಅವರ್ ಹೌಸ್ ಈಸ್ ನಿಯರ್ ಬಸ್ ಸ್ಟ್ಯಾಂಡ್ ಆರ್ ರೈಲ್ವೆ ಸ್ಟೇಷನ್ ವೇರ್ ಎವರ್ ಇಟ್ ಈಸ್ ದಟ್ ಯು ಕ್ಯಾನ್ ಟೆಲ್ ನಮ್ಮ ಮನೆ ಬಸ್ ನಿಲ್ದಾಣದ ಹತ್ತಿರ ಇದೆ ಹೌ ಮೆನಿ ಪೀಪಲ್ ಲಿವ್ ಇನ್ ಯುವರ್ ಹೌಸ್ ದಟ್ ಇನ್ ಕನ್ನಡ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರಾ ಇನ್ ಮೈ ಹೋಮ್ ದೇರ್ ಆರ್ ಸಿಕ್ಸ್ ಪೀಪಲ್ ನಮ್ಮ ಮನೆಯಲ್ಲಿ ಆರು ಜನ ಇರ್ತೀವಿ ಸೊ ಯು ಕ್ಯಾನ್ ಟೆಲ್ ಅಕಾರ್ಡಿಂಗ್ ಟು ಹೌ ಮೆನಿ ಪೀಪಲ್ ಯು ಲಿವ್ ಇನ್ ಯುವ ಹೌಸ್ ಲ ಅರ್ಧ ವ್ಯಂಜನ ಪ್ಲಸ್ ಅ ಮೇಕ್ಸ್ ಲ ಲೀ ಲೀ ಲು lu ru le le lai lo lo lau lam laha ವೈಲ್ ರೈಟಿಂಗ್ ಗುಣಿತಾಕ್ಷರಗಳು ಅವರ್ ಏಟೀಸ್ ಚಿಲ್ಡ್ರನ್ ಯೂಸ್ ಟು ಗೆಟ್ ಶೈ ಅನ್ನೋಯಿಂಗ್ಲಿ ವೇ ಗೆಟಿಂಗ್ ಶೈ ವೈಲ್ ರೈಟಿಂಗ್ ಲವ್ ವಿ ಡೋಂಟ್ ನೋ ವೈ ವಿ ಯೂಸ್ ಟು ಡೂ ದಟ್ ಐ ಜಸ್ಟ್ ವೆಂಟ್ ಬ್ಯಾಕ್ ಟು ಮೈ ಸ್ಕೂಲ್ ಡೇಸ್ ವೈಲ್ ರೈಟ್ ರೈಟಿಂಗ್ ದಿಸ್ ಗುಣಿತಾಕ್ಷರಗಳು ಲಾ ಸೊ ಐ ಜಸ್ಟ್ ಶೇರ್ಡ್ ವಿತ್ ಯು ಆಲ್ ವ ಅರ್ಧ ವ್ಯಂಜನ ಪ್ಲಸ್ ಅ ವ See while writing U, we need to take it from down, not from here, otherwise it looks like a ma. If you do this, it looks like a ma. It is wrong. We, we need to take it from down. Who? For o also we need to take from down. Woo. Whoa, oh. wow, wum, waha. Bye for today. See you in the next class. Mundin class, I'll